ಇಂಥ ಬಡವರ ಮಕ್ಕಳ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿರಿ, ಆಮೇಲೆ ಸಬ್ಸ್ಕ್ರೈಬ್ ಆಗ್ರಿ. ನಿಮ್ಮ ಸಹಕಾರ ನಮಗೆ ಬೇಕು. ನಮಸ್ಕಾರ ಬಂಧುಗಳೇ, ಸುನಿತಾ ವಿಲೇಜ್ ಲಾಗ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಏನು ಹೇಳ್ತೇನಪ್ಪ ಅಂತ ಅಂದ್ರೆ, ತವ್ರನಿಂದ ಸೀರೆ ಮತ್ತು ಲಗ್ನ ಪತ್ರಿಕೆನ ಕೊಡೋಕೆ ನಮ್ಮ ತಮ್ಮ ಬಂದಿದ್ದ ರೀ. ಅಳಿಯಾಗಂತ ಅಂದು ದಾಣಿ, ಕೇಕು, ಬಿಸ್ಕಿಟು, ಆಮೇಲೆ ಕುರ್ಕುರೆ ಪ್ಯಾಕೆಟು ತೊಗೊಂಬಂದಿದ್ದ ರೀ. ಅಳಿಯ ತಿನ್ನಕ್ಕೆ ಅಳಿಯನ ಇದ್ದಿದ್ದಿಲ್ಲ ರೀ, ಅಳಿಯ ದಾವಣಗೆರೆಗೆ ಹೋಗಿದ್ದ ರೀ. ಅದ್ರ ಸಂಬಂಧ ಸೊಸೆ ಇದ್ಲು ರೀ. ಸೊಸೆ ಮಕ್ಕಂಡಕಿನ ಎಬ್ಬಿಸ್ಕೊಂಡೆ ರೀ. ಎಬ್ಬಿಸ್ಕೊಂಡು ಒಂಚೂರು ಹೊತ್ತು ಅವಳ ಜೊತೆಗೆ ಟೈಮ್ ಪಾಸ್ ಮಾಡಿ ಅವಳ ಆಡಿಸಿದೆ ರೀ ಅವಳನ್ನ. ಆಮೇಲೆ ತನಗೂ ಟೈಮ್ ಆಕಿತ್ತಲ್ಲ ರೀ, 100 ಕಿಲೋಮೀಟ್ರ್ ಅಲ್ಲಿಂದ ಬಂದಿದ್ರು. ಅದಕ್ಕೋಸ್ಕರ ನಾನು ಏನು ಮಾಡಿದೆ, ಅವ್ರು ಬರೋದ್ರೊಳಗೆ ಸ್ವಲ್ಪ ಎಗ್ ಸಾಂಬಾರು ಮತ್ತು ಇವನ್ನ ಹಪ್ಪಳನ ಕರಿದಿಟ್ಟಿದ್ದೆ ರೀ, ಅಡ್ಗೆ ಮಾಡಿಟ್ಟಿದ್ದೆ. ಅದಕ್ಕೆ ಬಂದ ತಕ್ಷಣ ಲಗ್ನ ಪತ್ರ ಕೊಟ್ಟು, ಆಮೇಲೆ ಸೀರೆ ಕೊಟ್ಟು, ಆಮೇಲೆ ಊಟ ಮಾಡಿದ್ರಿ. ಇವಷ್ಟ್ರಿಗೆ ಊಟಕ್ಕೆ ಇಟ್ಕೊಟ್ಟೆ. ಊಟ ಮಾಡಿ ನಾನು ಅವ್ರ ಜೊತೆ ಊಟ ಮಾಡ್ಕೊಂಡು, ಅವರು ಇಲ್ಲ ಮತ್ತು ಲೇಟ್ ಆಗತ್ತೆ ಅನ್ನಕತ್ರು. ಅದ್ರ ಸಂಬಂಧ ಹೊಂಟ ಬಿಟ್ರು ನೋಡ್ರಿ ಈಗ. ಹಂಗಾರೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.